ಹೇಳ್ರಿ, ನಾವು ಇದ್ರ ಜಗತ್ತ. ನಾವು ಸೈಕಲ್ ಮೋಟ್ರ್ ತಗೊಂಡ್ ಅಡ್ಡಾಡ್ತೀವಿ, ಹೆಲ್ಮೆಟ್ ಹಾಕೋಬೇಕಲ್ಲ. ಹೇಳೇ ಹೇಳ್ತೀವಿ, ಹೆಲ್ಮೆಟ್ ಹಾಕೋತೀರಿ ಯಾರ? ಹೆಲ್ಮೆಟ್ ಹಾಕೋಲ್ಲ, ಜೀವ ಹೋದ್ಕೊಳ್ಳಿ ಬರ್ತೈತಿ ಹೊಳ್ಳಿ. ಅಲ್ಲ, ಈಗ ಯಾರು ಅವ್ರ ಪರಿಚಯ ಅದಾರ, ಇವ್ರ ಪರಿಚಯ ಅದಾರ ಅಂತ ಹೇಳ್ಕೊಂಡು ಬಿಡ್ಬೋದು. ಬಿಟ್ರೆ ಯಮ ನಮ್ಮವಲ್ಲಲ್ಲ, ಯಮ ಏನ್ ನಮ್ಮನೇನವ? ಏ ಹೇಳಿ ಕೇಳಿ ಬರಲ್ಲ. ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ರಿ. ನಮ್ಮ ಶಾಂತು ಚೇರ್ಮನ್ ಅವ್ರ ಮಗಂದ ಆತಲ್ಲ, ನೋಡ್ರಿಲ್ಲ, ಗೊತ್ತೈತಿಲ್ಲ ಏನಾತು. ಅದಕ್ಕೆ ದಯಮಾಡಿ ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ರಿ. ಹೇಳಿ ಸಾಕಾಗೈತಿ, ಜೀವ ಹೊಳಿ ಬರಲ್ಲ. ನಾ ಇಲ್ಲಿದ ಹೊಲಕ್ಕೆ ಹೊಂಟ್ರ ನೋಡಿ.
ನಾಳಿಂದ ಹಾಕೋತೀವಿ.
ಹಾಕೋರಿ, ಹಾಕೋರಿ.
ಏ, ನಾಳೆ ಮಾಡ್ರಿ, ಇವತ್ತು ಹಾಕೋತ್ ಬರ್ರಿ, ಹಾಕೊಂತೀರಿ ನೋಡ್ ಬರ್ರಿ, ಮತ್ತಕ್ ನಾಳ್ರಿ.
ಏನು ಕಳಿಸ್ತೀರಿ ನೀನು? ಏನು?
ಎಷ್ಟಾಗೈತಿ ಖರ್ಚು ಅದು? ಖರ್ಚು ಎಷ್ಟಾಗೈತಿ ಹಿಂದಿಂದ? ಬಾಕ್ಸ್ ಎಲ್ಲ ರೆಡಿ ಮಾಡಿರಲ್ಲ, ಎಷ್ಟಾಗೈತಿ ಖರ್ಚು? ಚಾಲು ಮಾಡಂಗಿಲ್ಲ, ಟೇಪ್ ಒಟ್ಟ ಟೇಪ್ ಹಚ್ಚಂಗಿಲ್ಲ. ಇವು ಗೊಂಬಿ ಪಾಂಬಿ ಕಾಣುವಂಗ ನಿಮ್ಗೆ ರೋಡ್ ಕಾಣ್ಬೇಕಲ್ಲ, ಹೌದಿಲ್ಲ? ಈಗ ಇದು ಶೋ ಮಾಡೈತಿ, ಶೋ ಮಾಡಬೇಡ್ರಿ, ತೆಗೀರಿ ಇವು. ಗೊಂಬಿ ಗಿಂಬಿ ತೆಗಿಬೇಕೆಲ್ಲ ತೆಗಿಬೇಕು. ತೆಗೆದ ಟೇಪ್ ಒಟ್ಟ ಹಚ್ಚಂಗಿಲ್ಲ. ಟೇಪ್ ಹಚ್ಚಿದ್ರೆ ಹಿಂದಿನವ್ರ ಕೆಲಸ ಅಲ್ಲ. ನಾ ಹೇಳ್ತೀನಿ, ಟೇಪ್ ಹಚ್ಚಿದ್ರೆ ಹಿಂದಿನವ್ರ ಕೆಲಸ ಆಗಿಲ್ಲ. ಹಿಂದೆ ಯಾವ ಗಾಡಿ ಬಂತು ಗೊತ್ತಾಗಲ್ಲ. ನಿಮ್ಗೆ ಲಕ್ಷ ಬೇರೆ ಕಡೆ ಹೋಗ್ತೈತಿ, ಬರೀ ಟೇಪ್ ಕಡೆ ಹೋಗ್ತೈತಿ. ಟೇಪ್ ಹಚ್ಚಲಾರ್ದ ಈ ಗೊಂಬೆ ಎಲ್ಲ ತೆಗೆದು ಸರಿಯಾಗಿ ಹೊಡಿರಿ. ಕಬ್ಬಿಂದ ಯಾವ ಮತ್ತೆ ಆಕ್ಸಿಡೆಂಟ್ ಆಗಲ್ಲ. ಹಿಂದೆ ರೇಡಿಯಂ ಹಚ್ಚಿರಿ, ರೇಡಿಯಂ ಹಚ್ಚಬೇಕು, ಗಾಡಿ ಅರ್ಬಿ ಹಾಕಬೇಕು. ಇಷ್ಟೆಲ್ಲ ಮಾಡ್ಕೊಂಡು ಅಡ್ಡಾಡ್ರಿ. ಲೈಸೆನ್ಸ್ ಐತಿಲ್ಲ?